ನಾವು ಬೆಂಗಳೂರಿನ ramanna garden Garudachar ಪ್ರತಿನಿಧಿಸುವಂತಹ ಕ್ಷೇತ್ರ, ಈ ಕ್ಷೇತ್ರಕ್ಕೆ ಆಗಮಿಸಿದ್ದೇವೆ.
ಏನ್ ನಿಮ್ಮ ಹೆಸರು?
ಮುನಿರತ್ನ.
ಓ, ಆರ್ ಆರ್ ನಗರ ಕ್ಷೇತ್ರ. ಈಗ ಎಂ ಎಲ್ ಎ ಗರುಡಾಚಾರ್ ಹೆಂಗೆ ಗರುಡಾಚಾರ್?
ಸರ್, ನಮ್ಗೆ ಯಾವ್ದು ಒಂದು ಉಪ್ಪುನು ಹಾಕಿ ಕೊಟ್ಟಿಲ್ಲಲ್ಲ.
ಉಪ್ಪೇ ಕೊಟ್ಟಿಲ್ಲ.
ಸಪ್ಪನೆ
ಸಪ್ಪನೆ ಸಪ್ಪನೆ.
ಎಂ ಎಲ್ ಎ ಏನ್ ಮಾಡ್ತಾವ್ರಿ ಇಲ್ಲಿ?
ಅದು ನೀವೇ ಕೇಳ್ಬೇಕು ಸರ್.
ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದೀನಿ, ಏನ್ ಮಾಡ್ತಾವ್ರೆ?
ಮಾಡ್ತಾರೆ, ಕ್ಲಿಯರ್ ಮಾಡ್ತಾರೆ.
ಯಾರು ಹೇಳಿ ಎಂ ಎಲ್ ಎ?
ನಮಗೆ ಸಿದ್ದರಾಮಯ್ಯ ಸರಿಗೆ ಅಕ್ಕಿ ಕೊಡ್ತಾ ಇಲ್ಲ. ಏನು ಒಬ್ಬರಿಗೆ ನಾಲ್ಕು ಕೆಜಿ ಕೊಟ್ರೆ ತಿಂಗಳಿಗೆ ಸಾಕಾ?
ಚೇಂಬರ್ ಪ್ರಾಬ್ಲಮ್ ಇದೆ, ನೀರ್ ಪ್ರಾಬ್ಲಮ್ ಇದೆ.
ಕನ್ನಡ ಕನ್ನಡ ಬರುತ್ತಲ್ಲ ನಿಮ್ಗೆ?
ಕನ್ನಡ ಬರೋದು.
ಕನ್ನಡ ಬರೋದು. ನಿಮ್ ಎಂ ಎಲ್ ಎ ಹೆಂಗೆ?
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ನಿಮ್ಮ ಪ್ರೋಗ್ರಾಮ್ ನೋಡೇ ನೋಡ್ತೀನಿ ನಾನು ಡೈಲಿ ಡೈಲಿ. ಐದು ಗಂಟೆ ಆದ್ರೆ ಸಾಕು, ನಾನು ಕೂತ್ಕೊಂಡ್ಬಿಡ್ತೀನಿ. ಹಾ, ನಿಜವಾಗ್ಲು.
ಅಜಯ್ ನಮಸ್ಕಾರ ಕಣಜಯ್, ನಮಸ್ಕಾರ.
ನಮಸ್ಕಾರವ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಕನ್ನಡ ಬರುತ್ತಾ? ಕನ್ನಡ ಕನ್ನಡ ಗೊತ್ತಿಲ್ಲ.
ಗೊತ್ತಿಲ್ಲ.
ಕನ್ನಡ ಬರಲ್ವಾ? ಕನ್ನಡ ಕನ್ನಡ ரெண்டாயிரம் வச்சா? ரெண்டாயிரமா? பணம் பணமா வச்சா? வச்சா?
போன மாசம்.
ಮೂರು ಮಾಸಮ.
ಬರ್ಲಿ.
ಕಾಸು ಬಂದಿಲ್ವಾ? ಮೂರ್ ತಿಂಗಳು ಬಂದಿಲ್ಲ. ಪಿಂಚಿನ್ ಪಿಂಚಿನ್ ಮನೆ ವಚ್ಚಾ?
ಪಿಂಚಿನ.
ಎಷ್ಟು ರೂಪಾಯಿ?
ஆயிரத்தி இரநூறு.
ಸಾವಿರದ ಇನ್ನೂರು ರೂಪಾಯಿ ವಚ್ಚಾ? ಓಕೆ, ಅಷ್ಟೇ ನಿಮ್ಮನ್ನ ಕೇಳಕ್ಕಾಗೋದು, ಇನ್ನೇನಿಲ್ಲ. ಆ, ಹೇಳಿ ಸರ್, ನಿಮ್ಮ ಹೆಸರು ಹೇಳಿ ಸರ್?
ಶೇಖರ್ ಅಂತ.
ಶೇಖರ್ ಅವರೇ, ನಿಮ್ಮ ಏರಿಯಾಗೆ ಬಂದಿದ್ದೀವಿ ಈಗ. ಇಡೀ ಬೆಂಗಳೂರಿನ ಎಲ್ಲ ಗಲ್ಲಿ ಗಲ್ಲಿ ಸುತ್ತಿ ನಮ್ಮ ಆಫೀಸ್ ಪಕ್ಕದಲ್ಲೇ ಇದೆ ಅಂದ್ಬಿಟ್ಟು ಇದೊಂದು ಮುಗಿಸ್ಬಿಡೋಣ ಅಂತ. ಆ, ಹೆಂಗೆ ಸರ್ ಏರಿಯಾ ಚೆನ್ನಾಗಿದ್ಯಾ?
ಏರಿಯಾ ಚೆನ್ನಾಗಿದೆ ಸರ್.
ನನಗೇನೋ ಹಂಗೆ ಕಾಣಿಸ್ತಿಲ್ಲಪ್ಪ.
ಇಲ್ಲ, ಸ್ವಲ್ಪ ತೊಂದರೆ ಆಗಿದೆ ಎಲ್ಲ ಹೇಳಿ ಸ್ವಲ್ಪ.
ಹೇಳ್ಬೇಕು ಮತ್ತೆ, ನೀವು ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿ ಬಿಟ್ಬಿಡ್ತಾರೆ ಅವರು.
ನೀರು ನೀರು ಬರ್ತಾ ಇಲ್ಲ ಸರಿಯಾಗಿ.
ಆಮೇಲೆ
ತೊಂದರೆ ಆಗಿದೆ ಸ್ವಲ್ಪ. ಕ್ಲೀನಿಂಗ್ ಎಲ್ಲ ಸರಿಯಾಗಿ ಮಾಡ್ತಾ ಇಲ್ಲ.
ಏನ್ ಮಾಡ್ತಿಲ್ಲ?
ಕ್ಲೀನಿಂಗ್ ಕ್ಲೀನಿಂಗ್ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕು ಸ್ವಲ್ಪ.
ಕ್ಲೀನ್ಗಳು ಸರಿಯಾಗಿ ಮಾಡ್ತಿಲ್ಲ. ಹಾ, ಚೇಂಬರ್ ಎಲ್ಲ ಹಿಂಗ್ ಚೆನ್ನಾಗಿದ್ಯಾ?
ಚೇಂಬರ್ ಎಲ್ಲ ಆವಾಗ ಬ್ಲಾಕ್ ಆಗಿದೆ. ಬರ್ತಾರೆ ಒಂದೊಂದು ಸರಿ ಹೇಳಿದ ತಕ್ಷಣ ಬಂದು ಮಾಡ್ಕೊಡ್ತಾರೆ. ಒಂದೊಂದು ದಿನ ಸ್ವಲ್ಪ ಲೇಟ್ ಮಾಡ್ತಾರೆ.
ಹೆಂಗೆ ನಿಮ್ಮ ಎಮ್ ಎಲ್ ಎ?
ಪರವಾಗಿಲ್ಲ, ಮಾಡ್ತಾ ಇದ್ದಾರೆ.
ಗರುಡಾಚಾರ್ ಬೆಸ್ಟಾ, ಆರ್ ವಿ ದೇವರಾಜ್ ಬೆಸ್ಟಾ?
ನಮ್ಮ ಆರ್ ವಿ ದೇವರಾಜ ನಮಗೆ.
ಆರ್ ವಿ ದೇವರಾಜ ನಿಮ್ಗೆ. ಹೇಳ್ಬೇಕು ನೀವು ಹೆಂಗೆ ಅಂತ. ಎಷ್ಟ್ ಸಲ ಬಂದಿದ್ದಾರೆ ಇಲ್ಲಿಗೆ ಎಮ್ ಎಲ್ ಎ? ಎಷ್ಟ್ ಸಲ ಬಂದಿದ್ದಾರೆ?
ಯಾರು ಒಂದ್ಸರಿ ಬಂದಿಲ್ಲ.
ಒಂದ್ಸಲ ನೋಡು ಇಲ್ಲ.
ಬಂದಿಲ್ಲ ಬಂದಿಲ್ಲ.
ಗೆದ್ಬಿಟ್ಟವ್ರಲ್ಲ ಈ ಸಲ ಬರೋದಲ್ವಾ?
ಮಾಡಿ ಜನದ ಹತ್ರ ಮಾಡ್ಬಿಟ್ಟಿದ್ದಾರೆ. ನಮ್ಗೆ ಆರ್ ವಿ ದೇವರಾಜ ನಮಗೆಲ್ಲ ಮೈನು.
ಆರ್ ವಿ ದೇವರಾಜ ನಿಮ್ಗೆಲ್ಲ ಮೇನು.
ಹೌದು, ಅವ್ರು ಇವಾಗಲೇ ನೀರು ವ್ಯವಸ್ಥೆ ಮಾಡಿದ್ದು, ಮನೆಗಳಿಗೆಲ್ಲ ಹಕ್ಕುಪತ್ರ ಎಲ್ಲ ರೆಡಿ ಮಾಡಿ ಅವರೇ ಮಾಡಿಕೊಟ್ಟಿದ್ದು ನಮಗೆಲ್ಲ. ಹೌದು.
ಹಕ್ಕುಪತ್ರ ವ್ಯಾಲಿಡಿಟಿನೇ ಹೋಗ್ಬಿಟ್ಟಿದ್ಯಂತೆ.
ಅದು ಗೊತ್ತಿಲ್ಲ ಸರ್ ನಮಗೆ ಸರ್.
ನಿಮ್ದಿದ್ಯಾ?
ಇದೆ ಇದೆ.
ನೋಡೋಣ ಹಂಗಾರೆ, ಎಲ್ಲರೂ ಮಾತಾಡ್ತೀನಿ ಸರ್. ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ರಮೇಶ್ ಅಂದ್ಬಿಟ್ಟು. ರಮೇಶ್.
ರಮೇಶ್ ಅವರೇ, ಯಾರು ನಿಮಗೆ best?
R V Devaraja.
R V Devaraja ಬೆಸ್ಟಾ? ನೀವು ಓಟ್ ಹಾಕಿದ್ರಾ? ಹಾಕಿದ್ರ ಓಟೆಲ್ಲ ಆರಾಮಾಗಿ ಹಾಕಿದ್ರ? ಎಲ್ಲ ಫ್ಯಾಮಿಲಿ ಎಲ್ಲ ನೀಟಾಗಿ ಹಾಕಿದ್ರ?
ಎಲ್ಲ ಹಾಕಿದ್ರು.
ನೀವು ಹಾಕಿದವ್ರು ಗೆದ್ರಾ?
ಗೆಲ್ಲಿಲ್ವಾ? ಛೇ, ಸೋ ಸ್ಯಾಡ್.
ಅವ್ರಿಗಿದ್ದಿಲ್ಲ, ಯಾರಿಗೂ ಗೆದ್ದಿಲ್ಲ,
ಹೆಂಗೆ ಮತ್ತೆ ಇವರು ಗರುಡಾಚಾರ್?
ಏನು ಮಾಡಿಲ್ಲ ಅವರೇನು.
ಏನು ಮಾಡಿಲ್ವಾ? ಯಾಕೆ ಸರ್ ಹಿಂಗೆ ಹೇಳ್ಬಿಟ್ರಿ?
ಚೇಂಬರ್ ಕಟ್ಕೊಟ್ರೆ ಯಾರು ಏನು ಮಾಡಲ್ಲ.
ಏನಣ್ಣ, ಏನ್ ನಿಮ್ಮ ಹೆಸರು?
ಪ್ರಭಾಕರ್ ಅಂತ.
ಪ್ರಭಾಕರ್ ಅವ್ರ, ಇದೇ ಏರಿಯಾನೇ ನಿಮ್ದು?
ಹೌದು ಸರ್.
ಹೆಂಗೆ ನಿಮ್ಮ ಏರಿಯಾ ಏನೇನು ಪ್ರಾಬ್ಲಮ್ ಇದೆ? ನೀವು ಯೂತ್ಸ್ ಮಾತಾಡ್ಬೇಕು.
ಸರ್, ನೀರ್ದು ತೊಂದರೆ ಐತೆ. ಆಮೇಲೆ ಇಲ್ಲಿ ಬಂದು ಕ ಚೇಂಬರ್ದು ಕರೆಕ್ಟಾಗಿ ಬಂದು ಮಾಡಲ್ಲ ಬಿ ಬಿ ಎಂ ಪಿಯಿಂದ. ನಾವು ಕಂಪ್ಲೇಂಟ್ ಮಾಡಿದ್ರು ಅವ್ರು ಬರೋದು ಲೇಟು. ಆಮೇಲೆ ಲೈಟು, ಬೀದಿಗೆ ಲೈಟ್ಗಳು ಬರಲ್ಲ.
ಬೀದಿ ಲೈಟ್ ಇಲ್ಲ, ಇದು ಬ ಹಗಲೊತ್ತಲ್ಲೇ ಕತ್ಲೆ ಥರ ಇದೆ ಇಲ್ಲಿ.
ಎಲ್ಲ ಹೇಳಿದ್ರು ಅವರೆಲ್ಲ ಕಿವಿಗೆ ಹಾಕ್ಕೊಳ್ತಾ ಇಲ್ಲ.
ಯಾರು ಯಾರು ಎಮ್ ಎಲ್ ಎ ಹೆಂಗೆ ಇಲ್ಲಿ?
ಎಮ್ ಎಲ್ ಎ ಎಲ್ಲ ಸೂಪರು.
ಸೂಪರ್ ಅಂದ್ರೆ ಹ್ಯಾಂಡ್ಸಮ್ಮ
ಹಾಂ, ಅದೇ ನಮ್ಮ ಕೆಲಸ ಎಲ್ಲ ಮಾಡಿಕೊಡ್ತಾರೆ.
ಗರುಡಾಚಾರ್.
ಗರುಡಾಚಾರಿ ಅವ್ರದ್ದು ಇಲ್ಲ.
ಮತ್ತೆ ಅವರೇ ಕಣ್ರಿ M L A Garudachar.
ನಮಗೆ ಮಾಡೋದು ನಮ್ಮ ಎಕ್ಸ್ ಎಮ್ ಎಲ್ ಎ ಮಾಡ್ತಾರೆ ಸರ್, Devaraju.
R V Devaraju.
ಹಾಂ,
ನಾನು ಅದೇ ಎಮ್ ಎಲ್ ಎ ಕೇಳಿದೆ ನಿಮ್ಗೆ, ಎಕ್ಸ್ ಎಮ್ ಎಲ್ ಎ ಕೇಳಿಲ್ಲ. ಎಮ್ ಎಲ್ ಎ ಹೆಂಗೆ ಹಂಗಾರೆ?
ಅಯ್ಯೋ, ಅವ್ರು ಇನ್ನೂ ಬಂದೇ ಇಲ್ಲ ಈ ಕಡೆ ಎಮ್ ಎಲ್ ಎ ಸಾಹೇಬರು.
ಅದಕ್ಕೆ ನಾನು ಬಾಯಿ ಬಿಟ್ಟು ಹೆಸರು ಹೇಳಿದ್ರೆ
ಆ ಕಡೆ ನಮ್ಮ ಏರಿಯಾ ಸಂದಿಗೆಲ್ಲ ಇಲ್ಲೆಲ್ಲ ಎಲ್ಲೂ ಬಂದಿಲ್ಲ ಅವರೆಲ್ಲ.
ಒಂದೇ ಇಲ್ವಾ?
ಹಾಂ ಹಾಂ, ಇನ್ನೂ ಬಂದು
ಅದಕ್ಕೆ ನಾವು ಬರ್ತಾ ಇದೀವಲ್ಲ ಈಗ ಕೇಳೋಣ ಅಂತ.
ಬನ್ನಿ ಕೇಳಿ ಸರ್, ನೀವೇ ಮಕ್ಕಳದೆಲ್ಲ ಕೇಳಿ.
ಅಮ್ಮ ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಮುನಿರತ್ನ.
ಆ ಮುನಿರತ್ನ ಅವರು.
ಮುನಿರತ್ನ.
ಓ, ಆರ್ ಆರ್ ನಗರ ಕ್ಷೇತ್ರ ಎಮ್ ಎಲ್ ಎ ಮುನಿರತ್ನ ಅಲ್ಲ ತಾನೇ ನಿಮ್ಮ ಹೆಸರು? ನಿಮ್ಮ ನಿಮ್ಮ ಎಮ್ ಎಲ್ ಎ ಹೆಸರೇನು?
R V Devaraj.
ಆಹಾ ಹಾ ಹಾ, ಏನು ಮನ್ಸಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀರಿ ನೀವು ಆರ್ ವಿ ದೇವರಾಜ್ ಅವರೇ. ಆ ಎಮ್ ಎಲ್ ಎ ಯಾರು ಅಂತ ಕೇಳಿದ್ರೆ ಆರ್ ವಿ ದೇವರಾಜ್ ಅಂತ ಹೇಳ್ತವ್ರ, ಹಂಗೈತಿದ್ ಏರಿಯಾ. ಎಮ್ ಎಲ್ ಎ ಯಾರು ಹೇಳಿ?
R V Devaraj.
ಅಲ್ಲ, ಈಗ ಅಲ್ಲ ಕಣ್ರಿ, ಅವ್ರಿಗಿಲ್ಲ.
ಹ್ಞೂ
ಈಗ ಇವ್ರಲ್ವೇ ಗರುಡಾಚಾರು.
ಅವ್ರೇನೋ ಅದು ಇದು ಮಾಡಿಲ್ಲ ಸರ್. ಎಲ್ಲ ಮಾಡೋದೆಲ್ಲ ಆರ್ ವಿ ದೇವರಾಜೇ ನಮಗೆ.
ಹೌದಾ? ಏನೇನ್ ಮಾಡಿದ್ದಾರೆ ಆರ್ ವಿ ದೇವರಾಜು?
ನೀರು, ಬಾತ್ರೂಮು, ಚೇಂಬರು, ಇದು ಸಿಮೆಂಟ್ ಹಾಕೋದು ಎಲ್ಲ ಅವರೇ ಮಾಡ್ತಾ ಇರೋದು.
ಹಾ ಹಾ ಹೌದಾ? ಎಲ್ಲ ಅವರೇ.
ಏನೋ ಹಾಂ, ಏನು ಅಂದ್ರೆ ಅವ್ರ ಹತ್ರ ಹೋಗ್ತಾರೆ, ಅವ್ರು ಬಂದು ಮಾಡಿಕೊಡ್ತಾರೆ.
ಹಾ
ಅವ್ರನ್ನ ನಡಿಬೇಕಾ, ಸುಮ್ಮನೆ ಅವ್ರನ್ನ ಹೇಳ್ಬೇಕಾ?
ಹಾ ಈಗ ನೀವು ಓಟ್ ಹಾಕಿದ್ರಾ?
ಹಾಂ, ಆರ್ ವಿಗೆ ಹಾಕಿದ್ವಿ.
ಗೆದ್ರ ಅವರು?
ಇನ್ನು ಇಲ್ಲ ಸರ್.
ಅಯ್ಯಯ್ಯೋ, ಅದಕ್ಕೆ ಮತ್ತೆ ನಿಮ್ಮ ಮನ್ಸಲ್ಲಿ ಪೂರ್ತಿ ಆರ್ ವಿ ದೇವರಾಜ ಅವರೇ.
ಹಾಂ,
ಇವ್ರು ಇಲ್ಲ, ಇವರು ಗರುಡಾಚಾರ್ ಇಲ್ಲ.
ಇಲ್ಲ ಸರ್. ಊಟ ಹಾಕೋರ್ನ ನೆನಿಬೇಕು.
ಏನ್ರಿ? ಹಾ, ಊಟ ಹಾಕೋರ್ನ ನೆನಿಬೇಕು.
ಹಾಂ, ಇಲ್ಲ ಸರ್, ಬಂದೇ ಇಲ್ಲ.
ಎರಡ್ ಸಾವಿರ ರೂಪಾಯಿ ಬಂತಾ? ಬರ್ತಾ ಇದೆಯಾ?
ಒಂದು ಸಲಿನೂ ಇಸ್ಕೊಂಡಿಲ್ಲ,
ಒಂದ್ಸಲಿನೂ ಇಸ್ಕೊಂಡಿಲ್ವಾ? ಯಾಕೆ?
ಕೊಟ್ಟಿಲ್ಲ ಸರ್.
ಗರುಡಾಚಾರ್ ಮಾತ್ರ ಪತ್ತೆ ಇಲ್ಲ, ನಾಪತ್ತೆ.
ಪಕ್ಕ ಹಾಂ.
ಓಕೆ ಓಕೆ ಅಕ್ಕ ನಮಸ್ಕಾರ ಕಣಕ್ಕ. ಅಯ್ಯಯ್ಯಯ್ಯ, ಬುಡಾಕ ಅದು ಯಾಕೆ ಹಂಗೆ ನಾಚ್ಕಂಡೆ? ನಾವೇನೇ ಏನೇ ಹೆಂಗ್ ಕಂಡತ್ತಿದ್ದು ನಿಮಗೆ? ಏನ್ ನಿಮ್ಮ ಹೆಸರು?
ತಡಿಯಾಕ ಕೌಸಿ, ಏನ್ ನಿಮ್ಮ ಹೆಸರು? ಎರಡೇ ಮಾತು, ಎರಡೇ ಮಾತು. ಪ್ರಾಬ್ಲಮ್ ಕೇಳಕ್ ಬಂದಿದೀವಿ ನಾವು. ಏನ್ ನಿಮ್ಮ ಹೆಸರು?
ಹೆಸರು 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 ನಿಮ್ಮ ಹೆಸರು? ರೆಂಡರೆ ಮುಚ್ಚ, ರೆಂಡರೆ ಮುಚ್ಚ.
ನೋಡ್ರಿ ಇಲ್ಲಿ ಯಾವ ತರ ಇದೆ ಇದು. ಇಲ್ಲಿ ಇದೇನ್ ಕ್ಲೀನ್ ಮಾಡೋಲ್ವಾ ಇಲ್ಲಿ? ಬಾ ಇಲ್ಲಿ ನೀನು, ಯಾಕೆ ನಿನ್ನ ಹೆಸ್ರೇನು?
ಕಿರಣ್.
ಕಿರಣ್. ಏನ್ ಕಿರಣ್ ಕಷ್ಟದೊಳಗೆ ಬದುಕ್ತಾ ಇದೀರಲ್ಲ, ಏನ್ ಕ್ಲೀನ್ ಮಾಡೋಲ್ವಾ ಇದು? ನೋಡಿದ್ರೆ ಬೇಜಾರಾಗ್ತಾ ಇದೆ ನನಗೆ, ನೋಡೇ ಇರಲಿಲ್ಲ ಇದು.
ಇದು ಎಷ್ಟು ವರ್ಷ ಅಂತ ಹಂಗೆ ಇದೆ ಇದು, ಎಷ್ಟು ವರ್ಷ ಅಂತ ಅದು ಹಂಗೆ ಇದೆ.
ಅಲ್ಲ, ಇದು ಹಳ್ಳಿ, ಹಳ್ಳಿ ಮೀನ್ಸ್ ಇದೊಂದು ವಿಲೇಜ್, ಇದೊಂದು ನಿಮ್ಗೆ ಮುನ್ ಮುಂಚೆ, ಈಗ ಇದು ಸಿಟಿ. ಏನ್ ಕಸನ ಇದೇನ್ ಕಸದ ತೊಟ್ಟಿನ ಇದು?
ಕಸ ತೊಟ್ಟಿನೇ ಇದು.
ನೀನ್ ಏನ್ ಓದ್ತಾ ಇರೋದು?
Tenth standard, tenth standard.
Tenth standard, ಒಳ್ಳೆ ಪಿ ಯು ಸಿ ಹುಡುಗನ್ ತರ ಕಾಣ್ತಾ ಇದೆಯಲ್ಲ ಯಾ. ಟೆಂತ್ ಸ್ಟ್ಯಾಂಡರ್ಡ್ ಆದ್ರೆ ನಿಂಗೆ ಜವಾಬ್ದಾರಿ ಬರಬೇಕು. ನೀನು ಹೈಸ್ಕೂಲ್ ಹುಡುಗ, S S L C. Phone ಮಾಡ್ಬಿಟ್ಟು ಯಾರಿಗಾರು ಉಗಿಬೇಕು ತಾನೆ ಕ್ಯಾಕುರ್ಸೆ.
ನಂಬರ್ ಇಲ್ಲಲ್ಲ,
ನಂಬರ್ ಇಲ್ವಾ? ಇನ್ಯಾರ್ದು ಯಾವ ಹುಡುಗಿ ನಂಬರ್ ಇಟ್ಕೊಂಡಿದ್ಯಾ ಹೈಸ್ಕೂಲಿಗೆ ನೀವು? ಮತ್ತೆ ಫೋನ್ ಮಾಡು, ನಾಯಿಗೆ ಹೋಗಿ ನಂಗೆ ಉಗಿಬೇಕಲ್ವಾ? ಇಲ್ಲಿ ನೋಡಿ ಹೆಂಗ್ ತುಂಬ್ಕೊಂಡೈತೆ ಕಸ. ಸೊಳ್ಳೆ ಗಿಳ್ಳೆ ಬಂದು ಕಚ್ಚಿ ಡೆಂಗಿ ಬಂದ್ರೆ ಯಾವನು? ಡೆಂಗಿ ಬಂದು ಹೊಡೆದ್ರೆ ಯಾರಪ್ಪ ಗತಿ?
ಸಾಯೋದೆ ಹಂಗೆ.
ಸಾಯೋದ್ ಹಂಗೆ. ಹೆಂಗೆ ನಿಮ್ಮ ಎಮ್ ಎಲ್ ಎ ಹೆಂಗೆ?
ಅವ್ರ ಎಮ್ ಎಲ್ ಎ
ಹೈಸ್ಕೂಲ್ ಹುಡುಗನ್ ಬಾರಿಲೆ, ಹೈಸ್ಕೂಲ್ ಹುಡುಗನ್ ಬಾಯಲ್ಲಿ ಎಮ್ ಎಲ್ ಎ ಗುಣಗಾನ ಮಾಡಿಸ್ತೀನಿ ಈಗ. ನೀನು ಹೈಸ್ಕೂಲು, ನೀನು ವೋಟರ್ ಅಲ್ಲ. ನಿಮ್ ಎಷ್ಟು ಸಲ ನಿನ್ನ ಎಮ್ ಎಲ್ ಎ ಯಾರು ಹೇಳು?
No, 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 no.
ಬೈಲಿ ಬೈಲಿ ಬೈಲಿ. ಈ ದೇಶದ ಭಾರತದ ಭಾರತದ ಪ್ರಧಾನಮಂತ್ರಿ ಯಾರು?
ನಮ್ಮ
ಏಯ್
ಅವ್ರ ಹತ್ರ ಆಯ್ತು ಕಣ ಮಾತಾಡಿ. ಭಾರತದ ಪ್ರಧಾನಮಂತ್ರಿ ಯಾರು? ಬಾರಲ್ಲಿ ಬಾ ಬಾರಲ್ಲಿ. ಭಾರತದ ಪ್ರಧಾನಮಂತ್ರಿ ಯಾರು? ಮುಖ್ಯಮಂತ್ರಿ ಯಾರು? ಮುಖ್ಯಮಂತ್ರಿ ಯಾರು? ಮುಖ್ಯಮಂತ್ರಿ ಯಾರು?
ಸರ್ ಬನ್ನಿ ಸರ್ ಇಲ್ಲಿ ನೀವು. ಸರ್ ಅಲ್ಲ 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 ಅಲ್ಲ, ಟೈಮ್ ಆಯ್ತು ಹೌದು, ನಮ್ಗೆ ಗೊತ್ತು, ಬೆಳಗ್ಗೆ ಬೆಳಗ್ಗೆ ಬಂದು ನಾವು ತಪ್ಪು ಮಾಡ್ಬಿಟ್ಟಿದ್ವಿ. ಅಲ್ಲ ಸರ್, ಈ ತರ ಕಸಗಳು ಬಿದ್ದಿದೆಯಲ್ಲ, ಇದನ್ನ ಕ್ಲೀನ್ ಮಾಡೋರು ದಿಕ್ಕಿಲ್ವಾ ನಿಮ್ಮ ಏರಿಯಾದಲ್ಲಿ ಅಂತ?
ನನ್ನ ನಮ್ಮ ಪ್ರಕಾರ ಇದೆಲ್ಲ ಕಡಿಮೆ.
ಸೀರಿಯಸ್ ಮ್ಯಾಟ್ರ್.
ಸಾಯಂಕಾಲ ಒಂದು ಏಳುವರೆ ಆರೂವರೆ ಮೇಲೆ ಬನ್ನಿ, ಆವಾಗ ಗೊತ್ತಾಗುತ್ತೆ. ಇನ್ನು ಎಲ್ಲ ತುಂಬಿಕೊಂಡಿರುತ್ತೆ, ಚಾಂಬರ್ ನೀರು ಬಂದಿರುತ್ತೆ, ಕೊಳೆ ನೀರು ಬಂದಿರುತ್ತೆ.
ಫುಲ್ ತುಂಬ್ಕೊಂಡ್ಬಿಟ್ಟಿರುತ್ತೆ.
ಬಂದು ನೀವು ನೋಡಿ ಫ್ರೈ.
ಎಮ್ ಎಲ್ ಎ ಏನ್ ಮಾಡ್ತಾವ್ರಿ ಇಲ್ಲಿ?
ಅದು ನೀವೇ ಕೇಳ್ಬೇಕು ಸರ್.
ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದೀನಿ, ಏನ್ ಮಾಡ್ತಾವ್ರೆ ಅಂತ.
ಮಾಡ್ತಾರೆ, ಕ್ಲೀನಾಗಿ ಮಾಡ್ತಾರೆ.
ಯಾರು ಹೇಳಿ ಎಮ್ ಎಲ್ ಎ?
No, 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 no.
ಬಾಳೆಲೆ M A ಎಮ್ ಎಲ್ ಎ ಯಾರು?
ನನಗೆ ಟೈಮ್ ಆಯ್ತು ಬಿಡಿ ಸರ್, ನನಗೆ ಟೈಮ್ ಆಯ್ತು ಸರ್.
ಎಮ್ ಎಲ್ ಎ ನಂಗೆ ಹೇಳಿ, ಎಮ್ ಎಲ್ ಎ ಯಾರು? ಹೋಗಿ ಆಪ್ಷನ್ ಕೊಡ್ಲಾ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಗರುಡಾಚಾರು, ಆರ್ ವಿ ದೇವರಾಜು, ಇಬ್ರಲ್ಲಿ ಯಾರು?
ಗರುಡಾಚಾರ್ಯ ಸರ್, ಗೊತ್ತು ಗೊತ್ತು ಹೇಳಿ.
ಅಬ್ಬಾ, ಈಗ ನೆನಪಾಯ್ತು ಅವರಿಗೆ.
ಇಲ್ಲ, ನೆನಪಾಗಿಲ್ಲ ಸರ್.
ಗರುಡಾಚಾರ್ ಬೆಸ್ಟಾ, ಆರ್ ವಿ ದೇವರಾಜ್ ಬೆಸ್ಟಾ?
ಯಾರು ಒಳ್ಳೇದು ಮಾಡಿದ್ರೆ ಅವರೇ ಬೆಸ್ಟ್ ಸರ್.
ಯಾರು ಒಳ್ಳೇದ್ ಮಾಡೋರು?
ನನ್ನ ಒಬ್ಬನಿಗೋಸ್ಕರ ಇಲ್ಲಲ್ಲ,
ನೀವು ನುಣ್ಸ್ಕೊತಾ ಇದ್ದೀರಾ, ಕಸದ ಕತೆ ಹೇಳಿ ಹೇಳಿ. ಯಾರಿಬ್ರು, ಇಬ್ರಲ್ಲಿ ಯಾರು ಬೆಸ್ಟು?
ನುಂಚ್ಕೊಂತ ಇರೋ ಕತೆ, ನುಂಚ್ಕೋರ ಹತ್ರ ಕಸ ಇಲ್ಲ ಸರ್.
ಇಬ್ರಲ್ಲಿ ಇಬ್ರಲ್ಲಿ ಯಾರು ಬೆಸ್ಟು?
ಇದು
ಇಬ್ರಲ್ಲಿ ಯಾರು ಬೆಸ್ಟ್? ಬೇಗ, ನಿಮಗೆ ಟೈಮ್ ಆಗುತ್ತೆ ಆಮೇಲೆ, ಬೇಗ ಹೇಳಿ.
ಟೈಮ್ ಏನದು ಏನಿಲ್ಲ, ಹೇಳಿ
ಟೈಮ್ ಆಗುತ್ತೆ ಅಂದ್ರೆ ನೀವೇ ತಾನೆ.
ಹೇಳಿ ಹೇಳಿ.
ಇಬ್ರಲ್ಲಿ ಯಾರು ಬೆಸ್ಟು?
ಅವ್ರವ್ರ ಇಷ್ಟ ಸರ್, ಅವ್ರವ್ರು ಮಾಡೋದೇ ಅಷ್ಟೇ. ನಾವು ಒಂದು ಹೇಳಿ ಅವ್ರಿಗೊಂದು ತೊಂದರೆ ಆಗೋದು, ಅವ್ರು ಮಾಡೋದು ಮಾಡ್ತಾರೆ ಅಷ್ಟೇ.
ಅವ್ರವ್ರ ಇಷ್ಟ ಅವ್ರವ್ರು. ಅಮ್ಮ ಹೋಗ್ತೀನಿ, ಎಲ್ಲರ ಹತ್ರನೂ ಹೋಗ್ತೀನಿ, ಯಾರನ್ನೂ ಬಿಡಲ್ಲ. ನಮಸ್ಕಾರ ನಮಸ್ಕಾರ. ಏನ್ ನಿಮ್ಮ ಹೆಸರು
ನಮಸ್ಕಾರ, ವಲ್ಲಿಯಮ್ಮ.
ಹೇಳಿ? ಈಗ ಎರಡ್ ಸಾವಿರ ರೂಪಾಯಿ ಬಂತಾ?
ಇಲ್ಲಪ್ಪ, ನಮಗೇನು ಬಂದಿಲ್ಲ.
ಏನು ಬಂದಿಲ್ವಾ?
ಅದೆಲ್ಲ ಯಾವ್ದು ಯಾವುದು ಇಲ್ಲ ನಮ್ಗೆ.
ಯಾಕೆ?
ನಮ್ಗೆ ಬಂದಿಲ್ಲ, ಅದೇನು ಗೊತ್ತಿಲ್ಲ.
ಯಾಕವಾ
ಯಾರು ಹೋಗಿ ಕೇಳೋದು? ಇಲ್ಲಿ ಎಮ್ ಎಲ್ ಎ ಯಾರೇ ಗೊತ್ತೇ ಇಲ್ಲ ನಮಗೆ.
ಯಾರು ಗೊತ್ತೇ ಇಲ್ವಾ? ನನ್ನ ಆಪ್ಷನ್ ಕೊಡ್ಲಾ? ಆರ್ ವಿ ದೇವರಾಜು, ಗರುಡಾಚಾರ್ಯ, ಇವ್ರಿಬ್ರಲ್ಲಿ ಯಾರು?
ಇಬ್ಬರು ದೇವರಾಜು ಬರ್ತಾರೆ ಅವಾಗವಾಗ. ದೇವ್
ಅವಾಗ ಅವಾಗ ದೇವರಾಜ್ ಬರ್ತಾರೆ. ಯಾರು ಇಲ್ಲಿಗೆ ಬರ್ತಾರೋ ಅವರೇ ಎಮ್ ಎಲ್ ಎ. ಯಾವನ್ ಗೆದ್ದವನೋ ಅವನ್ ಎಮ್ ಎಲ್ ಎ ಅಲ್ಲ. ಯಾರು ಇಲ್ಲಿಗೆ ಬರ್ತಾರೋ ಅವರೇ ನಿಜವಾದ M L A. Yes or no?
ಅವರೇ ಯಾವಾಗೂ ಎಲೆಕ್ಷನ್ಗೆ ಬರೋದು.
ಹಾಂ, ಅವರು ಕೊಳ ಎಲ್ಲ ಹಾಕಿ ಕೊಟ್ಟರು, ಮೋರಿ ಎಲ್ಲ ಕ್ಲೀನ್ ಮಾಡ್ತಾರೆ.
ಆರ್ ವಿ ದೇವರಾಜು
ಅಷ್ಟೇ ಗೊತ್ತು, ಅಷ್ಟೇ ಗೊತ್ತು ನಮಗೆ. ಮಿಕ್ಕಿದೇನು ಗೊತ್ತಿಲ್ಲ.
ಆಮೇಲೆ ಮಿಕ್ಕಿದೇನು ಗೊತ್ತಿಲ್ಲ.
ಅಲ್ಲ,
ಈಗ ನಿಮ್ ಸಿದ್ದರಾಮಯ್ಯ ಹೆಂಗೆ?
ಅವರೆಲ್ಲ ಯಾರಂತ ಗೊತ್ತಿಲ್ಲ.
ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಗೊತ್ತು, ಅವರೆಲ್ಲ ಬರೋದಿಲ್ಲ ಸರ್, ಬರೋಲ್ಲ.
ಬರಲ್ವಾ? ಅವ್ರು ಮುಖ್ಯಮಂತ್ರಿ ಅವರು, ಅವರೆಲ್ಲ ಬರ್ತಾರೆ ಮುಖ್ಯಮಂತ್ರಿ ಅವರು.
ಹಾಂ, ಬರಲ್ಲ, ಗೊತ್ತು ಅವ್ರು.
ಇಷ್ಟನಾ ನಿಮ್ಗೆ?
ಹ್ಞೂ, ಹಾಂ, ಬಸ್ಸೆಲ್ಲ ಟಿಕೆಟ್ ಇಲ್ಲ, ಟಿಕೆಟ್ ಇಲ್ಲ.
ಆ? ಖುಷಿನಾ? ಟಿಕೆಟ್ ಎಲ್ಲ ಫ್ರೀ ಮಾಡ್ಬಿಟ್ರು, ಅಯ್ಯ ಖುಷಿ.
ಹಾಂ.
ಆ, ನಿಮ್ಮ ಹೆಸರು?
ಭವಾನಿ ಸರ್.
ಭವಾನಿ ಅವ್ರೆ, ಏನ್ ಕಷ್ಟದೊಳಗೆ ಬದುಕ್ತಾ ಇದೀರಲ್ಲ ಭವಾನಿ ಅವ್ರೆ?
ಏನು ಸರ್, ನಮ್ಮ ಆರ್ ವಿ ಹೋಗ್ಬಿಟ್ರು, ಅದು ಯಾರು ಬಂದು ಹಾಂ ಎಲ್ಲಿ ಹೋಗಿಲ್ಲ ಎಲೆಕ್ಷನ್ ಇದರಿಂದ.
ಆರ್ ವಿ ಹೋಗ್ಬಿಟ್ರು. ಅಯ್ಯೋ, ಆರ್ ವಿ ಹೋಗಿಲ್ಲ, ಸೋತಿದಾರ ಅಷ್ಟೇ.
ಅಯ್ಯೋ ಅಯ್ಯೋ ಅಯ್ಯೋ, ನಗಿಯಕ್ಕೆ ಇದು ಮಾಡಬೇಡ ನೀವು.
ಓ ಅಯ್ಯಯ್ಯೋ,
ಕೌ ಎಮ್ ಎಲ್ ಎ ಇಂದ ಸ್ವಲ್ಪ ಆಚೆ ಬಂದಿದ್ದಕ್ಕೆ ಇಲ್ಲಿ ಯಾರು ಇದು ಇವಾಗ ಮಸಾನ ಥರ ಇದ್ದ, ಇದು ಮಸಾನ ಥರ.
ಎಮ್ ಎಲ್ ಎ ಇಂದ
ಯಾವನ್ ಇವಾಗ ಗೆಲ್ದ ಗೆಲ್ದಿರೋನು ಯಾರು ಒಳಗಡೆ ಬರಲ್ಲ.
ಎಮ್ ಎಲ್ ಎ ಇಂದ ಸ್ವಲ್ಪ ಆಚೆ ಬಂದಿಲ್ಲ, ಪೂರ್ತಿ ಬಂದ್ಬಿಟ್ಟವ್ರೆ. ಈಗ ಎಮ್ ಎಲ್ ಎ ಗರುಡಾಚಾರು ಹೆಂಗೆ ಗರುಡಾಚಾರು?
ಸರಿ, ನಮ್ಗೆ ಯಾವ್ದು ಒಂದು ಉಪ್ಪುನು ಹಾಕಿ ಕೊಟ್ಟಿಲ್ಲ ಅಲ್ಲ.
ಉಪ್ಪೇ ಕೊಟ್ಟಿಲ್ವಾ?
ಆಹಾ, ಸಪ್ಪನೆ.
ಬರೀ ಸಪ್ಪೆನೆ.
ಚಪ್ಪನೆ.
ಇವಾಗ ನಾವು ಅವರು ಇಲ್ಲಿ ಬಂದ್ಬಿಟ್ಟು ಗೆಲ್ದಿದ ಮೇಲೆ ಇಲ್ಲಿ ಬಂದು ನಿಂತ್ಕೊಂಡು ರಾಮನಗರನಲ್ಲಿ ಏನಮ್ಮ ಆಯ್ತು ಅಂತ ಕೇಳೋದಕ್ಕೆ ಯಾವ್ದು ನಾದಿದ್ಯಾ ಅಂತ ಕೇಳಿ. ಯಾ ನಾವು ಇವಾಗ ಇವಾಗ್ಲೂ ಹೋಗಿ ಅವ್ರ ಹತ್ರನೇ ಕೇಳೋದು, ಆರ್ ವಿ ದೇವರಾಜ್ ಹತ್ರನೇ ನಾವು ಕೇಳೋದು. ಈ ಥರ ಮೋ ತು ಚೇಂಬರ್ ತುಂಬಿಟ್ರು ಕಚರ ಈ ಥರ ಹಾಕಿದಾರಂತ. ನಮ್ಮ ಏರಿಯಲ್ಲಿ ಏನಾದರೂ ಪ್ರಾಬ್ಲಮ್ ಅಂದರೆ ಅವ್ರು ಇಲ್ಲ, ಅರ್ಸಿಲ್ವಾದಿ ಇಲ್ಲ ಇವಾಗ ಇದ್ರೂ ಅವ್ರಿಗೆ ನಮ್ಗೆ ಹೆಲ್ಪ್ ಮಾಡೋದು ಅವರೇ, ಅವರೇ ನಮಗೆ.
ಗರುಡಾಚಾರ ಇಲ್ಲ,
ಇಲ್ಲ ನಮ್ಗೆ ಬಂದು ಏನು ಕೇಳೇ ಇಲ್ಲ, ಬಂದು ಸೆತ್ತೋಗಿದ್ರ ತೀರೋಗಿದ್ರ ಬಗ್ದಿದ್ರ ಅಂತ ಕೇಳೇ ಇಲ್ಲ.
ದಿಕ್ಕೇ ಇಲ್ಲ.
ಇಲ್ಲ.
ಎರಡ್ ಸಾವಿರ ರೂಪಾಯಿ ಬಂತ?
ಆ ಎರಡು ಸಾವಿರ ರೂಪಾಯಿ ಹಾಕಿದ್ ಯಾರು?
ಯಾರು?
ನಮ್ಮ ಆರ್ ವಿ ಅವರು ಹತ್ರ ಹೋಗಿ ಕೇಳಿ ಮಾತಾಡಿ ನಮಗೆ ಅವ್ರು ಹಾಕಿದ್ರು.
ಸಿದ್ದರಾಮಯ್ಯನ ಕಡೆಯವರು.
ಯಾರು ಗೊತ್ತಿಲ್ಲ. ಹಾಂ, ಸಿದ್ದರಾಮಯ್ಯ ಹಾಕಿದ್ರು.
ಸಿದ್ದರಾಮಯ್ಯ ಗೊತ್ತಿಲ್ವಾ? ಅಯ್ಯಯ್ಯೋ,
ಸಿದ್ದರಾಮಯ್ಯ ಅವರು ಅವರು ನಮ್ಗೆ ಬಂದು ಮಾತಾಡಿ ನಿಮಗೆಲ್ಲ ನಾವೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ.
ಬರ್ತಾ ಇದೆಯಾ ಎರಡ್ ಸಾವಿರ ರೂಪಾಯಿ
ಏನು ಬರ್ತಾ ಇದೆಯಾ ದುಡ್ಡ? ಒಂದು ಮೂರು ತಿಂಗಳು ಬಂದಿಲ್ಲ, ಇವಾಗ ಒಂದು ತಿಂಗಳು ಬಂದಿದೆ ಸರ್.
ಈ ತಿಂಗಳದು?
ತಿಂಗಳ ಇನ್ನೂ ಇಲ್ಲ, ಬರ್ತಾ ಇದೆ ಅಂತ ಹೇಳಿದ್ದಾರೆ, ಹೇಳಿದ್ದಾರೆ ಬರುತ್ತಂತ.
ಅದು ವರಮಹಾಲಕ್ಷ್ಮಿ
ಬ ಎಲ್ಲಿ ಬರ್ತಂದ್ರೆ ಬ್ಯಾಂಕಿಗೆ ಬರುತ್ತೆ, ನಮ್ಮ ಅಕೌಂಟಿಗೆ ಬರುತ್ತೆ.
ಎಲ್ಲಿದೆಯಂತೆ? ಎಲ್ಲಿ ಬರ್ತಾ ಇದೆಯಂತೆ ಈಗ?
ಹಾಂ ಹಾಂ ಹಾಂ, ಖುಷಿನೇ.
ಅಕೌಂಟಿಗೆ ಬರುತ್ತೆ. ಬಸ್ಸೆಲ್ಲ ಫ್ರೀ, ಖುಷಿನಾ?
ಇವಾಗ ಕಾಂಗ್ರೆಸ್ ಇರೋರಿಗೆ ನಮಗೆ ಖುಷಿ.
ಎಲ್ಲೆಲ್ಲೋ ಎಲ್ಲೆಲ್ಲ ಹೋಗಿ ಬಂದ್ರೆ?
ಬಸ್ಸು ಓಡ್ತಾ ಇದ್ವಿ, ನಾವು ಹೋಗ್ತಾ ಇದ್ದೀವಿ.
ಟ್ರಿಪ್ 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 ಎಲ್ಲೆಲ್ಲಿ ಹೋಗಿ ಬಂದ್ರೆ?
ಆಮೇಲೆ ಡುಮ್ಮಿಲ್ ಎಲ್ಲ ಹೋಗ್ತಾ ಇದ್ದೀವಿ, ಎಲ್ಲೆಲ್ಲಿ ಹೋಗ್ಬೇಕು.
ಗಂಡಸರು ಮನೇಲಿ ಬಾಯಿ ಬಡ್ಕೊಳ್ಳೋದೆಯಾ, ಅಡುಗೆ ಮಾಡಿಲ್ಲ, ಊಟ ಮಾಡಿಲ್ಲ, ಬಿಟ್ಬಿಟ್ಟು ಹೊಂಟೋದ್ರು ಅಂತ. ಏ ಬಾಯ್ಸ್, ಏನ್ ಏನು ಏ ಕಂದ ಬಾರೋ ಇಲ್ಲಿ, ಏನೋ ನಿನ್ನ ಹೆಸರು? ಏ ಏನ್ ಕ್ಯೂಟ್ ಆಗಿದಾನ್ರ ಇವನು? ಕ್ಯೂ ಏ ಸಖತ್ ಕ್ಯೂಟ್ ಆಗಿದಾನಲ್ಲ ಇವನು. ಏನ್ ನಿನ್ನ ಹೆಸರು?
ಸರವಣ ಅಂತ ನಾವು.
ಸರವಣ. ಏನ್ ಸರೌಂಡಿಂಗ್ ಎಲ್ಲ ಬರೀ ಕಸನ ತುಂಬ್ಕೊಂಡ್ಬಿಟ್ಟಿದ್ಯಾ?
ಏನು ಸರ್ ಮಾಡೋ, ಸ್ಲಮ್ ಅಲ್ವಾ, ಹಂಗೆ ಇರುತ್ತೆ.
ಏನ್ ಸ್ಲಮ್ ಅಂದ್ರೆ? ಯೋ ಫಸ್ಟು ಆ ಸ್ಲಮ್ ಅನ್ನ ಕಾನ್ಸೆಪ್ಟ್ ಇಂದ ಆಚೆ ಬರ್ರಯ್ಯ ನೀವು.
ಸ್ಲಮ್ ಅವರೇ ಗೆದ್ದಿದ್ದಾರೆ, ಏನು ಒಂದಿನ ಒಂದು ದಿವಸನೂ ಬಂದು ನೋಡಿಲ್ಲ.
ಸ್ಲಮ್ ಅವರೇ ಗೆದ್ದಿದಾರಾ?
ಸ್ಲಮ್ ಇಲ್ಲ ಸರ್, ಇವರು ಗರುಡಾಚಾರ್ ಗೆದ್ದಿದ್ದಾರೆ, ಇನ್ನೂ ಒಂದು ಸಲಾನು ಬಂದು.
ನೀನ್ ತಿನ್ನು ಇಲ್ಲ ಮಾತಾಡು.
ಅಂತ ಮಾತಾಡಿದ್ರೆ ನಂಗೆ ಏನ್ ಅರ್ಥ ಆಯ್ತು? ಜನಗಳಿಗೆ ಅರ್ಥ ಆಗ್ಬೇಕು ನೀವು ಮಾತಾಡೋದು.
ಅದೇ ಸರ್, ಗೆದ್ದು ಗೆದ್ದರು ಇಷ್ಟು ವರ್ಷ. ನಾವು ಒಂದು ವರ್ಷ ಎರಡು ವರ್ಷ ಗೆದ್ದಿದ್ದಾರೆ. ಒಂದು ವರ್ಷನೂ ಏರಿಯಾದಲ್ಲಿ ಬಂದು ಏನು ನೋಡಿಲ್ಲ, ಒಂದು ಬಾತ್ರೂಮ್ ನೋಡಿಲ್ಲ, ಏನು ನೋಡಿಲ್ಲ, ಒಂದು ರಸ್ತೆ ಹಾಕ್ಕೊಡಲ್ಲ, ಏನಿಲ್ಲ. ಅವ್ರು ಓಟ್ ಹಾಕಿ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಇಲ್ಲ.
ನಮ್ಮ ಆರ್ ವಿ ದೇವರಾಜ್ ಬರ್ ಬರ್ತಾರೆ, ಇನ್ನು ಅವರು ಇದು ಓಟೇ ಹಾಕಿಲ್ಲ ಅವ್ರಿಗೆ ಸ್ವಲ್ಪ ಜನ, ಆದ್ರೂ ಬರ್ತಾರೆ. ಬಂದು ಏನು ಏರಿಯಾಗೆ ಏನು ಬೇಕೋ ಎಲ್ಲ ಮಾಡ್ಕೊಡ್ತಾರೆ. ಮನೆ ಕಟ್ಕೊಡ್ತಿದ್ದಾರೆ ತುಂಬ ಜನಕ್ಕೆ, ತುಂಬ ಹೆಲ್ಪ್ ಮಾಡ್ತಾರೆ ಅವ್ರಿಗೆ. ನೆಕ್ಸ್ಟ್ ಸಲ ಅವ್ರಿಗೆ ಓಟ್ ಹಾಕಿ ವಿನ್ ವಿನ್ ಮಾಡಬೇಕು ಸರ್.
ಓಕೆ ಓಕೆ. ಅಕ್ಕ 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 ಒಂದ್ ನಿಮಿಷ ಒಂದ್ ನಿಮಿಷ. ಏನ್ ನಿಮ್ಮ ಹೆಸರು?
ದೇವಿ.
ದೇವಿ ಅವರೇ, ಕಾಸು ಬಂತ? ಎರಡ್ ಸಾವಿರ ಎರಡ್ ಸಾವಿರ ಬಂತ ಕಾಸು?
ಹಾಂ, ಬಂದಿದೆ.
ನಿನ್ ನಿಂದ್ರ ನೀವು. ಹಾ, ಅಲ್ಲಿ ನೋಡಿ, ಅಲ್ಲೇ ಏ ಏ ಅನ್ಕ ಹೋದ್ರೆ ಹೆಂಗೆ? ಅದ್ಯಾಕೆ ಹಿಂಗೆ ಹಿಂಗೆ ಹೋಯ್ತೀರಾ? ಇರಿ ಒಂದ್ ನಿಮಿಷ. ನಿಮಗೆ ಹಾ ಸೊಲ್ಲ ಸೊಲ್ಲುಂಗ.
அவரும் ஆடிங்கிறாரு.
ಕನ್ನಡ ಕನ್ನಡ ಬರುತ್ತಲ್ಲ ನಿಮ್ಗೆ?
ಕನ್ನಡ ಬರೋದು.
ಕನ್ನಡ ಬರೋದು? ಎಷ್ಟು ವರ್ಷದಿಂದ ಇದ್ರಿ ಇಲ್ಲೇ?
எவ்வளவு வருஷமா இருக்கிறேன்னு கேக்குறாங்க.
சார், நான் டைம் டைம் ஆச்சு.
அம்மா ரெண்டு ஆயிரம் வருதா இல்லையா சொல்லு.
ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀರಾ.
ம்.
ಕನ್ನಡ ಕಲಿಬೇಕಲ್ವಾ? ಬರುತ್ತೆ. ಸುಳ್ಳು ಹೇಳ್ತಾವ್ರೆ. ಕನ್ನಡ ಬರಲ್ವಾ ಅಮ್ಮ ಅವ್ರಿಗೆ?
ಇಲ್ಲ ಇಲ್ಲ, ಬರಲ್ಲ.
ಇಲ್ಲ ಇಲ್ಲ ಬರಲ್ಲ ಅಂತ ಚೆನ್ನಾಗೆ ಕನ್ನಡದಲ್ಲಿ ಹೇಳ್ತಾವ್ರೆ. ನಿಮ್ ಎಮ್ ಎಲ್ ಎ ಹೆಂಗೆ?
என் மேலே எனக்கு தெரியாது. என்னக்கா சொல்றது சொல்லுனா.
ನಿಮ್ ಎಮ್ ಎಲ್ ಎ ಯಾರು?
வீட்டு வேலை காலைல போனா சாயங்காலம் வரோம்.
வீட்டு வேலைக்கு போகிறோம், காலைல வரோம்.
ಪ್ರಾಬ್ಲಮ್ ಇರುக்கಾ உங்களுக்கு?
இருக்குது ப்ராப்ளம்.
ಪ್ರಾಬ್ಲಮ್ சொல்லு.
மொத சொல்லு,
வீட்டு வேலைக்கு போகிறோம், வீட்டு வேலைக்கு போகிறோம், ரொம்ப ப்ராப்ளமாக இருக்குது.
பாத்ரூம் இது சொல்லு.
பாத்ரூம் போகிறோம், எல்லாம்.
ಚೇಂಬರ್ ಪ್ರಾಬ್ಲಮ್ಮು, ಬಾತ್ರೂಮ್ ಪ್ರಾಬ್ಲಮ್ಮು. ரெண்டாயிரம் மொச்சா ಮಚ್ಚಾ?
ஆ, ரெண்டாயிரம் போச்சு. ஆ.
ಪೋ ಪೋಯ್ ಪೋಯ್. ಯಾರು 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 ಮೇಡಮ್?
ಅಣ್ಣ ಅವ್ರೆ, ನಮಗೆ ಮಾತಾಡಕ್ಕೆ ಬರಲ್ಲ.
ಮೇಡಮ್ ಇಲ್ಲಿ ಕೇಳಿ ಒಂದ್ ನಿಮಿಷ. ಇಲ್ಲಿ ಅವ್ರು ಅವ್ರು ಹೇಳಿದ್ದಾರೆ ಕಣ್ರಿ, ನೀವು ಮಾತಾಡ್ತೀರ.
ಅವ್ರು ಅವ್ರು ಹೇಳ್ತಾರೆ, ಅವ್ರಿಗೆಲ್ಲ ಬೇರೆ ಕೆಲಸ ಇಲ್ಲ, ಅವ್ರು ನನಗೆ ಮಾತಾಡಕ್ಕೆ.
ಓ, ನಿಮಗೆ ಕೆಲಸ ಇದೆಯಾ?
ಹಾ, ನನಗೆ ಆಯ್ತು.
ಏನ್ ಕೆಲಸ ಕೇಳಿ. ಆಯ್ತಾಯ್ತು, ನಿಮ್ಮ ಹೆಸರೇನು? ಒಂದ್ ನಿಮಿಷ, ನಿಮ್ಮ ಹೆಸರೇನು?
ನನ್ನ ಹೆಸರು ಚಿತ್ರ.
ಚಿತ್ರ ಅವರೇ. ನೋಡಿ ಎಷ್ಟು ಚೆನ್ನಾಗಿರೋ ಹೆಸರು ರೀ ಚಿತ್ರ. ಯಾವ ಊರು ನಿಮ್ದು?
ಬ್ಯಾಂಗ್ಳೂರ್ನೇ ನಮ್ದು.
ಹೌದಾ? ಇಲ್ಲೇ ಇಲ್ಲೇ ಹುಟ್ಟು ಬೆಳೆದಿರೋದು.
ಹಾ,
ಹಾ, ಹೆಂಗಿದೆ ಏರಿಯಾ? ಏನ್ ಪ್ರಾಬ್ಲಮ್ ಏರಿಯಾದಲ್ಲಿ?
ಏರಿಯಾ ನಾಶನವಾಗಿ ಹೋಗ್ಬಿಟ್ಟೆ.
ನಾಷ್ಟು ಆಗೋಗ್ಬಿಡು ನೋಡಿ, ಚೆನ್ನಾಗಿ ಹೇಳ್ತಾವ್ರೆ. ಹಾ ನೋಡಿ, ಹಿಂಗೆ ಹೇಳ್ಬೇಕು ನೀವು. ಪ್ರಾಬ್ಲಮ್ ಕೇಳಕ್ ಬಂದಿರೋದು, ಕೆಲ್ಸವಿಲ್ದೆ ಬಂದಿಲ್ಲ. ಹಾ ಹೇಳಿ ಹೇಳಿ.
ಏಯ್ ಏ ಕರೆ ಕೇಪ್ ಮರಿ, ಏಯ್ ಏ ಕರೆ ಕೇಪ್ ಮರಿ.
ಹಾ ಹೇಳಿ ಹೇಳಿ ಹೇಳಿ.
ಏನ್ ಹೇಳ್ತಾರೆ?
ಏನೇನ್ ಪ್ರಾಬ್ಲಮ್ ಇದೆ ಇಲ್ಲಿ?
ಎಲ್ಲ ಪ್ರಾಬ್ಲಮ್ ಇದೆ ಸರ್, ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ.
ಏನ್ ಪ್ರಾಬ್ಲಮ್ ಇದೆ ಹೇಳಿ.
ಚೇಂಬರ್ ಪ್ರಾಬ್ಲಮ್ ಇದೆ, ನೀರ್ ಪ್ರಾಬ್ಲಮ್ ಇದೆ, ಇಲ್ಲಿ ಮಕ್ಕಳು ಯಾರು ಸರಿಯಾಗಿ ಬಲ್ದಿಲ್ಲ, ಏನಿಲ್ಲ.
ಮಕ್ಕಳು ಸರಿಯಾಗಿ ಬೆಳೆದಿಲ್ವಾ?
ಇಲ್ಲ, ಅಯ್ಯ, ಚೆನ್ನಾಗಿನೇ ಇಲ್ಲ.
ಹೆಂಗ್ ಬೆಳೆದವ್ರೆ? ಚೆನ್ನಾಗಿಲ್ಲ ಅಂದ್ರೆ ಏನ್ ನೋಡಕ್ ಸುಂದರವಾಗಿಲ್ಲ ಅಂತನಾ, ಬರೀ ಪೊಳ್ ಪೊಳ್ ಅಂತನಾ?
ಆ ತುಂಬಾ ಗಾಂಚಿಲಿ ರೌಡಿ ಮಾತು, ರೌಡಿಗಳು ಎಲ್ಲ.
ಯಾರು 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 ಇಲ್ಲಿರೋರು ಯಾರಿದ್ದಾರೆ?
ಇಲ್ಲಿ ಇರೋರೆಲ್ಲ ಯಾರು ಇಲ್ಲ ಬಿಡಿ. ಅದು ಯಾರು ಲೋಫರ್ ನನ್ನ ಮಗ ಬಂದು ಕ್ಲೀನ್ ಮಾಡ್ತಾನೆ? ಸೊಳ್ಳೆ ಅಷ್ಟೊಂದು ಸೊಳ್ಳೆ ಬರುತ್ತೆ, ಆ ಅಷ್ಟು ಕಾಯಿಲೆ ಬರ್ತಾ ಇದೆ. ಯಾವ ಲೋಫರ್ ನನ್ನ ಮಕ್ಕಳು ಬಂದು ಕ್ಲೀನ್ ಮಾಡ್ತಾ ಇಲ್ಲ.
ನಿಮ್ ಎಮ್ ಎಲ್ ಎ ಹೆಂಗೆ?
ಎಮ್ ಎಲ್ ಎನ ಒಂದ್ ದಿವಸನೂ ಬಂದಿಲ್ಲ ಇಲ್ಲಿ. ಎಲ್ಲಿ ಬಂದಿದ್ದಾನೆ?
ಅವರು ಗರುಡಾಚಾರ್ ಗಾಲ,
ಸರಿ ಇಲ್ಲ ಅವನು.
ಅವರು ಗರುಡಾಚಾರ್ ಗಾಲ.
ಅವನು ಗಣಾಚಾರಿ ಎಲ್ಲ ಸರ್. ಅವನು ಒಂದು ದಿವಸ ಬಂದಿದ್ದಾನ ಕೇಳಿ, ಏರಿಯಾ ಒಳಗಡೆ ಒಂದು ದಿವಸನೂ ಬಂದಿಲ್ಲ. ಎಲೆಕ್ಷನ್ ಅವ ಅವಾಗ ಮಾತ್ರ ಬರ್ತಾನೆ, ಓಟ್ ಹಾಕ್ರಿ ಅಂತ ಅಷ್ಟೇ. ತಿರ್ಗಾ ಹೋದವನು ತಿರ್ಗಾ ಬಂದೇ ಇಲ್ಲ.
ಅಮ್ಮ ನಮಸ್ಕಾರ. ಆಹಾ ಆಹಾ, ಏನು ಭಕ್ತಿ ಭಾವ. ನಾವು ಶೂಸ್ ಹಾಕೊಂಡು ಬರೋದು ಕಷ್ಟ. ಏನೇನು ಪ್ರಾಬ್ಲಮ್ ಐತೆ ನಿಮ್ಮ ಏರಿಯಾದಲ್ಲಿ?
ನಿಮ್ಮ ಏರಿಯಾದಲ್ಲಿ ನೋಡಿ, ಬಾತ್ರೂಮು ಪೈಪು ಪ್ರಾಬ್ಲಮ್ ಇದೆ, ನೀರು ಸರಿಗೆ ಹೋಗಲ್ಲ.
ಆಮೇಲೆ
ಈಗ ಇನ್ನು ನೀರು ಬಂದರೆ ಮೋರಿ ವಾಸನೆ, ಅದೊಂದು ಪ್ರಾಬ್ಲಮ್ ಇದೆ. ಹಾಂ, ನಮಗೆ ಸಿದ್ದರಾಮಯ್ಯ ಸರಿಗೆ ಅಕ್ಕಿ ಕೊಡ್ತಾ ಇಲ್ಲ. ಏನು ಒಬ್ಬರಿಗೆ ನಾಲ್ಕು ಕೆ ಜಿ ಕೊಟ್ಟರೆ ತಿಂಗಳಿಗೆ ಸಾಕಾ?
ಸಿದ್ದರಾಮಯ್ಯ, ನೀವು ಎಲ್ಲ ಸಿದ್ದರಾಮಯ್ಯನೇ ಹೊಗಳ್ತವ್ರಲ್ಲ ಇಲ್ಲಿ.
ಮತ್ತು ಏನು ಹೊಗಳ್ತಾ ಇದ್ದಾರೆ? ಹಾಂ,
ಯಾರು ಬೆಸ್ಟ್ ಇಲ್ಲಿ? ಯಾವ ಎಮ್ ಎಲ್ ಎ ಬೆಸ್ಟ್ ಇಲ್ಲಿ?
ಇಲ್ಲಿ ಯಾರು ಎಮ್ ಎಲ್ ಎ ನಮಗೆ ಆರ್ ವಿ ದೇವರಾಜನೇ ಬೆಸ್ಟು.
ಆರ್ ವಿ ದೇವರಾಜರೇ ಬೆಸ್ಟು. ಆದ್ರೂ ಸಿದ್ದರಾಮಯ್ಯ ಅಲ್ಲಿ ಅಕ್ಕಿ ಕೊಡ್ಬೇಕಾದ್ರೆ ಸರಿಯಾಗಿ ಕೊಡ್ತಾ ಇಲ್ಲ.
ಇಲ್ಲ, ನಾಲ್ಕು ಕೆ ಜಿ ಕೊಟ್ಟರೆ ಒಂದು ನೂರ ಎಪ್ಪತ್ತು ರೂಪಾಯಿ ತಿಂಗಳಿಗೆ ಹಾಕ್ಬಿಡ್ತಾರೆ.
ಎಷ್ಟು ಕೆಜಿ ಕೊಡ್ಬೇಕಿತ್ತು?
ನಾಲ್ಕು ಕೆ ಜಿ ಕೊಟ್ಟರೆ ಎಷ್ಟು ದಿನ ತಿನ್ನೋದು? ಇಲ್ಲ ಎಪ್ಪತ್ತು ರೂಪಾಯಿ ಏನು ಖರ್ಚು ಮಾಡೋದು? ಹಾಂ, ಇವಾಗ ಹಾಲು ಮೂವತ್ತು ರೂಪಾಯಿ ಅರ್ಧ ಲೀಟ್ರು. ಹಾಂ, ನಾವು ಹೆಂಗೆ
ಎಲ್ಲ ಕಾಸೆಲ್ಲ ಜಾಸ್ತಿ ಆಗ್ಬಿಟ್ಟವೆ ರೇಟು.
ಎರಡು ಸಾವಿರ ರೂಪಾಯಿ ಕೊಡೋದು ನಮ್ಗೆ ಕೊಡೋದು ಜಾಸ್ತಿ ಎಲ್ಲ. ಟಿಕೆಟು ಬಸ್ಸಿಗೆ ಫ್ರೀ ಕೊಟ್ಟರು, ಎಲ್ಲ ನಮ್ಮ ಮೇಲೇ ಹಾಕಿ ತಗೊಳ್ತಾ ಇದ್ದಾರೆ.
ಇದು ಇದು ಕಟು ಸತ್ಯ, ಇದು ಕಟು ಸತ್ಯ ಇದು.
ಅವ್ರ ಮನೆಯಿಂದ ಏನು ಖರ್ಚು ಮಾಡ್ತಾ ಇಲ್ಲಪ್ಪ, ನಮ್ಮದು ನಮ್ಮದು ಹಾಂ ನಮ್ಮ
ನಮ್ದು ನಮ್ಗೆ ಕೊಟ್ಬಿಟ್ಟು ನಮ್ಗೆ ಫ್ರೀ ಅಂತಾರೆ.
ಎಲ್ಲರ ಮೇಲೆ ಬೆಲೆ ಹೇಳ್ಬಿಟ್ರೆ, ಜಾಸ್ತಿ ಬೆಲೆ ಹೇಳ್ತಾ ಇದ್ರೆ ಯಾರು ಕೊಟ್ಟದು? ನಾವು ತಾನೇ ಕೊಟ್ಟು ಇಸ್ಕೊಳ್ಳೋದು. ಹೊಟ್ಟೆ ಕೇಳ್ತಾಯ್ತಾ ಹೇಳಿ?
ಕೇಳಲ್ಲ ಹೊಟ್ಟೆ. ಗರುಡಾಚಾರ ಹೆಂಗೆ?
ಅವ್ನು ಸುದ್ದಿ ಎತ್ತು ಬೇಡಪ್ಪ ನೀನು.
ಯಾಕೆ
ಮತ್ತೆ ಏನು ಮಾಡಿದ್ರು? ಗೆತ್ಕೊಂಡು ಹೋದ್ರು, ತಿರ್ಗಾ ಬಂದು ಏರಿಯಾ ಒಳಗೆ ಅಂತ ಯಾರು ಸತ್ತರು, ಯಾರು ಬದುಕಿದ್ದಾರೆ, ಏನು ಮಾಡಿದ್ದಾರೆ ಅಂತ ಯಾವತ್ತು ಬಂದು ನೋಡಿದ್ರು? ನೋಡಿಲ್ಲ.
ನೋಡ್ಲೇ ಇಲ್ಲ.
ಹ್ಞೂ,
ನೋಡಿ, ಬಹಳ ಸ್ಥಳೀಯವಾಗಿ ಒಬ್ಬ ಪ್ರತಿನಿಧಿ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ ಅನ್ನೋದಕ್ಕೆ ಇದಕ್ಕೆ ಹೇಳೋದು. ಅವ್ರು ಹೇಳ್ತಾ ಇದ್ದಾರೆ ರಾಜ್ಯದಲ್ಲಿ ಬಂದದ್ದು ಕೊಟ್ಟಂತ ಯೋಜನೆಗಳು ಸಂಪೂರ್ಣವಾಗಿ ವಿಫಲ ಆಗ್ತಾ ಇದೆ, ನಮ್ದು ನಮ್ಗೆ ಕೊಡ್ತಾ ಇದೆ, ಸರಿ ಇಲ್ಲ ಅಂತ. ಅದೇ ತರ ಹಂಗವರು ಅಲ್ಲಿ ಕಾಂಗ್ರೆಸ್ ವಿರುದ್ಧ ಮಾತಾಡೋರು ಇಲ್ಲೂ ಕಾಂಗ್ರೆಸ್ ವಿರುದ್ಧನೇ ಮಾತಾಡ್ಬೋದಿತ್ತು. ಆದ್ರೆ ಏನ್ ಮಾಡ್ತಿದ್ದಾರೆ, ಕಾಂಗ್ರೆಸ್ ಇಲ್ಲಿ ಇಲ್ಲಿ ಸ್ಥಳೀಯವಾಗಿ ಚೆನ್ನಾಗಿದೆ, ಎಮ್ ಎಲ್ ಎ ಸ್ಥಳೀಯವಾಗಿ ಚೆನ್ನಾಗಿದ್ದಾರೆ, ಆದ್ರೆ ಗರುಡಾಚಾರ ವೇಸ್ಟ್ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ.
ಎರಡು ಸತಿ ನಮ್ಮ ಏರಿಯಾ ಒಳಗೆ ಏನಾಗಿದ್ದಾರೆ, ಹೆಂಗೆ ಏನು ಮಾಡಿಲ್ಲಪ್ಪ, ಏನು ಮಾಡಿಲ್ಲ.
ಹೌದಾ?
ಹಾಂ.
ನೋಡಿ ನೋಡಿ, ನಿಜವಾಗ್ಲೂ ಇಲ್ಲಿ ಎಲ್ಲರೂ ಮನ್ಸಲ್ಲಿರೋದು ಕೂಡ ಆರ್ ವಿ ದೇವರಾಜು, ಆಯ್ತಾ? ಗರುಡಾಚಾರ ಇಲ್ಲ, ಗರುಡ ಆರೋಯ್ತು.
ಅಮ್ಮ, ನಿಮ್ಮ ಹೆಸರೇನು?
ನನ್ನ ಹೆಸರು ಕುಲ್ಲಮ್ಮ. ಕುಲ್ಲಮ್ಮ.
ಹೂವಮ್ಮ, ಒಂದ್ ನಿಮಿಷ ನಿಲ್ಲಮ್ಮ, ನಿಲ್ಲಮ್ಮ ಇಲ್ಲಿ ಹೂವಮ್ಮ. ಏ ಈ ರಾಮ, ಒಂದ್ ಏನೇನೇನು ಹತ್ತು ನಿಮಿಷ. ಹಾ, ಏನೇನು ಪ್ರಾಬ್ಲಮ್ ಇದೆ ನಿಮ್ಮ ಏರಿಯಾದಲ್ಲಿ?
ನಮ್ಮ ನಮ್ಮ ಏರಿಯಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಬಾತ್ರೂಮ್ ಇಲ್ಲ, ನಮಗೆ ತುಂಬ ಕಷ್ಟ ಆಗುತ್ತೆ ಸರ್. ಅದು ಸ್ವಲ್ಪ ರೆಡಿ ಮಾಡಿಕೊಡು ಹೇಳಿ ಸರ್.
ಯಾರು best M L A? R V Devaraja, Garudachar?
ಗೊತ್ತಿಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್.
ಯಾರು ನಿಮ್ಮ ಎಮ್ ಎಲ್ ಎ?
ಗೊತ್ತಿಲ್ಲ ಸರ್ ಅದು ನನಗೆ. ನಮ್ಮದು ಬಾತ್ರೂಮ್ ಓ ಓ
ಸೊಲ್ಲು ಸೊಲ್ಲು.
ಗೊತ್ತಿಲ್ಲ ಸರ್ ಅದು.
ಆಹಾ, ಗೊತ್ತಿಲ್ಲ ಅನ್ಕೊಂಡು ಹೆಂಗ್ ಹೋಯ್ತವ್ರು ನೋಡಿ, ಮೆಲ್ಲಕ್ಕೆ ಎಸ್ಕೇಪ್ ಆಗಿ. ಬರ್ರಿ ಸರ್, ನಮಸ್ಕಾರ. ಏನ್ ನಿಮ್ಮ ಹೆಸರು?
ಡೈಲಿ ನಿಮ್ಮ ಪ್ರೋಗ್ರಾಮ್ ನೋಡೇ ನೋಡ್ತೀನಿ ನಾನು ಡೈಲಿ.
ಡೈಲಿ? ಹೌದಾ ಸರ್?
ಹಾಂ, ವಿನಾಪ ನಗರ, ಆಮೇಲೆ ಇದು ಶಾಂತಿನಗರ, ಇದು ಯಶವಂತಪುರ ಫುಲ್ಲು, ದಿನೇಶ್ ಗುಂಡೂರಾವ್.
ನೀವ್ ಅನ್ಕೊಂಡಿದ್ರ ನಿಮ್ಮ ಏರಿಯಾಗೆ ಬರ್ತೀವಿ ಅಂತ? ಬರ್ತೀವಿ ಅನ್ಕೊಂಡಿದ್ದೆ, ಬರಲ್ಲ ಅನ್ಕೊಂಡಿದ್ದೆ?
ಇಲ್ಲ, ನಾನು ನಿಜವಾಗ್ಲೂ ನಾನು ಅನ್ಸ್ಕೊಂಡಿಲ್ಲ ಬರ್ತೀರಾ ಅಂತ.
ಪಕ್ಕದಲ್ಲೇ ಇರೋದಲ್ವಾ ಆಫೀಸು, ಅದಕ್ಕೆ ಲಾಸ್ಟಿಗೆ ಉಳಿಸ್ಕೊಂಡಿದ್ದು.
ಇಲ್ಲ, ನಿಮ್ಮನ್ನು ನೋಡ್ತಾ ಇರ್ತೀನಿ, ನಮ್ಮ ಖುಷಿನೇ.
ಹೌದಾ? ಹೆಂಗಿದೆ ಕಾರ್ಯಕ್ರಮ, ಏನ್ ಅನ್ಸುತ್ತೆ ಸರ್?
ಇಲ್ಲ, ನಿಜವಾಗ್ಲೂ ಚೆನ್ನಾಗಿದೆ. ಇನ್ನೂ ನಿಮ್ಮಿಂದ ಒಳ್ಳೇದಾದರೆ ಇನ್ನೂ ಒಳ್ಳೇದೇ.
ನಿಮ್ ನೋಡ್ಬೇಕು ಅನ್ಸುತ್ತಾ ಕಾರ್ಯಕ್ರಮನ?
ಡೈಲಿ ಐದು ಗಂಟೆ ಆದರೆ ಸಾಕು, ನಾನು ಕೂತ್ಕೊಂಡ್ಬಿಡ್ತೀನಿ.
ಹೌದಾ?
ಹಾಂ, ನಿಜವಾಗ್ಲೂ. ಯಾಕಂದರೆ ಬಡವ್ರದ್ದು ಎತ್ತಿ ತೋರಿಸ್ತೀರಲ್ಲ, ಅದು ಯಾರು ತೋರಿಸಲ್ಲ, ಎಲ್ಲ ಇರೋರ್ದೇ ತೋರಿಸ್ತಾರೆ, ಬಡವ್ರದ್ದು ಯಾರು ತೋರಿಸ್ತಾರೆ ಅಲ್ಲಿ? ಅದಕ್ಕೋಸ್ಕರ.
ಸರಿ ಹೇಳಿ ಈಗ ಆಯ್ತು ಕಾರ್ಯಕ್ರಮದ ಬಗ್ಗೆ ನೀವು.
ಇನ್ನೊಂದು, ನೀನು ಜಾಲಿಯಾಗಿ ಮಾತಾಡ್ತೀರಲ್ಲ, ಅದು ಇನ್ನೂ ಒಳ್ಳೇದು. ಈ ಥರನೇ ಇರಬೇಕು ಒಂದು ಪ್ರೋಗ್ರಾಮ್ ಮಾಡಿದ್ರೆ.
ಜಾಲಿಯಾಗಿ ಮಾತಾಡ್ಲಿಲ್ಲ ಅಂದ್ರೆ ಅವರೆಲ್ಲ ಸತ್ಯ ಬಾಯ್ ಬಿಡ್ಬೇಕಲ್ಲ.
ಹಾಂ ಹಾಂ,
ನಾನು ಹೋಗ್ಬಿಟ್ಟು ಹೇಳ್ರಿ ಏನ್ ಪ್ರಾಬ್ಲಮ್ಮು ಅಂದ್ರೆ ಯಾರು ಹೇಳಕ್ಕಿಲ್ಲ.
ಇಲ್ಲ, ನೀ
ಏ ಬಾಣ ನೀ ಹೇಳೋಣ ಅಂದ್ರೆ ಎಲ್ಲ ಉಯ್ದು ಬಿಡ್ತಾರೆ ಹಂಗೆ.
ನಾನು ಹಾಕ್ಬಿಡ್ತೀನಿ ಐದು ಗಂಟೆ ಯಾವಾಗ ಆಗತ್ತೆ ಅಂತ ನೋಡ್ತೀನಿ ನಿಜವಾಗ್ಲೂ.
ಹೌದಾ?
ಇದು ಇದು ಎರಡು ಸಾವಿರ ರೂಪಾಯಿದು ಬ್ಯಾ ಅದು ಅದು ತುಂಬ ಇದು ಇದೆ, ಪರವಾಗಿಲ್ಲ.
ಓಕೆ, ಈಗ ಹೇಳಿ ನಿಮ್ಮ ಏರಿಯಾ ಸಮಸ್ಯೆ ಹೇಳಿ. ಈಗ ನಮ್ಮ ಕಾರ್ಯಕ್ರಮದ ಬಗ್ಗೆ ಹೇಳಿದ್ರೆ ತುಂಬಾ ಧನ್ಯವಾದ.
ಏನಿಲ್ಲ, ಬೇರೆ ಏನಿಲ್ಲ, ಚಾಂಬರ್ದು ಒಂದೇ ಪ್ರಾಬ್ಲಮ್ಮು. ಬೇರೆ ನೀರೆಲ್ಲ ಒಂದು ದಿವಸ ಬಿಟ್ಟು ಒಂದು ದಿವಸ ಬರುತ್ತೆ.
ನಿಮ್ಮ ಎಮ್ ಎಲ್ ಎ ಹೆಂಗೆ?
ಆ ಇವರು ಆರ್ ವಿನೇ ಅವರು, ಇವ್ರು ಬರಲ್ಲ, ಗಡಾಚಾರಿ ಬರಲ್ಲ, ಬರೋದೇ ಇಲ್ಲ.
ಗರುಡಾಚಾರಿ ಕಡೆ ಬರೋದೇ ಇಲ್ವಾ? ಯಾಕೆಲ್ಲ ಗರುಡಾಚಾರಿಗೆ ಹಿಗ್ಗಾಮುಗ್ಗ ಬೈತವ್ರಲ್ಲ,
ಏನು ಮಾಡೋದು, ಅವರು ಸ್ಟಾರ್ಟಿಂಗಲ್ಲಿ ನೋಡ್ತೀನಿ ಅಂತ ಹೇಳಿದ್ರು, ಇವಾಗ ನೋಡಿಲ್ಲ ಅವರು ಅಷ್ಟೇ.
ಏನು ನೋಡೇ ಇಲ್ಲ.
ಹ್ಞೂ ಹ್ಞೂ ಅವ್ರು ಪ ಅವರು ಅವರು ಕ ಒಂದು ಇಪ್ಪತ್ತು ಏನೋ ಎಂಟು ಸಾವಿರನೇ ಏನೋ ಕ
ಹಂಗಾರೆ ಆರ್ ವಿ ದೇವರಾಜು ಸೋತ್ಬಿಟ್ರಲ್ಲ ಮತ್ತೆ. ಎಷ್ಟು ಹೋಟೆಲ್ ಸೋತಿದ್ದವರು ಆರ್ ವಿ ದೇವರಾಜು? ಒಂದು ಎಂಟು ಸಾವಿರ ಕಮ್ಮಿ, ಜಾಸ್ತಿ ಜಾಸ್ತಿ ಅಂತರದಲ್ಲಿ ಏನಲ್ಲ, ಕಡಿಮೆ ಅದ್ರಲ್ಲೇ ಹೋಗಿದ್ದು.
ಇಲ್ಲ, ಕಡಿಮೆ ಇದರಲ್ಲೇ ಹೋಗಿದ್ದು ಅವರು, ಹೋಗಿರೋದು.
Thank you thank you thank you so much.